ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ ನಾನು ಸುವರ್ಣಗೆಡ್ಡೆ ಕಬಾಬ್ ಮಾಡಿದ್ದೀನಿ. ಅದು ಸೇಮ್ ಚಿಕನ್ ಕಬಾಬ್ ಥರನೇ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಒಂಚೂರು ಗಾರ್ನಿಷಿಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳೋಣಂತೆ ನೋಡಿ. ಬೇಕಾದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ನಾ ಶ್ರಾವಣ ನಮಗೆ ಫೀಲೇ ಬರೋದಿಲ್ಲ, ನಾನು ಯಾವ ರೀತಿ ನಾನ್ ವೆಜ್ ತಿಂತಿಲ್ಲ ಅನ್ನೋದು ಲೆಕ್ಕಕ್ಕೆ ಬರುತ್ತೆ ನೋಡಿ. ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿ ಅನಿಸುತ್ತೆ. ಮತ್ತು ನೋಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮೇಲೆ ಹಾಕ್ಕೊತೀನಿ ನೋಡಿ ವೀಕ್ಷಕರೇ, ಆ ಥರ ಬಂದಿದೆ ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನೆಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ಸುವರ್ಣಗೆಡ್ಡೆ ತೊಗೊಂಡಿದ್ದೀನಿ. ಇದೊಂಚೂರು ಎಲ್ಲ ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದನ್ನು ಒಂಚೂರು ಕಬಾಬ್ ಮಾಡೋಣ ಅಂದ್ಕೊಂಡು ತೋರಿಸ್ತಾನೆ, ವೆಜ್ ಕಬಾಬು. ಹಾಗಾಗಿ ಇವಾಗ ಏನು ಶ್ರಾವಣ ಇದೆ, ಯಾರು ಇವಾಗ ನಾನ್ ವೆಜ್ ತಿನ್ನೋಂಗಿಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿಂದರೆ ಒಂಥರ ನಮಗೂ ಒಂಥರ ಸಮಾಧಾನ ಆಗುತ್ತೆ. ಏನೋ ಕಬಾಬ್ ತಿಂತಿದೀವಿ ಅನ್ನೋದೊಂದು ಫೀಲಿಂಗ್ ಫೀಲಿಂಗ್ ಇರುತ್ತೆ ನೋಡಿ. ಯಾವ ಥರ ಮಾಡಬೇಕು ಅಂತೇಳಿ ತೋರಿಸ್ತೀನಿ ನಿಮಗೆ. ಈ ಥರ ಈ ಥರ ಹೆಚ್ಚು ಸ್ಲೈಸ್ ಮಾಡಿ ಇಟ್ಕೊಂಡು ಈಗ ಮಸಾಲೆ ರೆಡಿ ಮಾಡ್ಕೊಳೋಣ. ನಾನಿಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ನಾನು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊತೀನಿ. ಒಂದು ಎರಡು ಮೂರು ಸ್ಪೂನು ಕಾರ್ನ್ಫ್ಲೋರ್ ಸೇರಿಸ್ಕೊಳೋಣ ಇಲ್ಲಿ. ಅದಕ್ಕೆ ಏನು ಮಸಾಲೆ ನಾನು ಬೈಂಡಿಗೆ ಹಾಕ್ತೀವಿ ನಾನು ಅದನ್ನು ನೋಡಿ. ನಾನು ಇಲ್ಲೊಂದು ಎರಡು ಮೂರು ಸ್ಪೂನು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದಕ್ಕೆ ಮೈದಾ ಹಿಟ್ಟು ಸೇರಿಸ್ಕೊಳೋಣ ಒಂದು ಮೂರು ಸ್ಪೂನು. ಮಾಮೂಲಿ ಏನು ನಾವು ಕಬಾಬ್ ಚಿಕನ್ ಕಬಾಬಿಗೆ ಯಾವ ಥರ ತೊಗೊತೀವಿ ನಾವು ಅದೇ ಥರ ನಾನು ಮಾಡ್ಕೊಳೋಣ ಇಲ್ಲಿ ನೋಡಿ. ಒಂದು ಮೂರು ಸ್ಪೂನು ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊತೀನಿ ನಾನು, ಒಂದೆರಡು ಸ್ಪೂನು, ಎರಡು ಸ್ಪೂನು ಒಂದೂವರೆ ಸ್ಪೂನ್ ಆದರೂ ಸಾಕಾಗುತ್ತೆ. ನಾನು ಒಂದು ಎರಡು ಸ್ಪೂನ್ ಹಾಕ್ತಿದ್ದೀನಿ ಇಲ್ಲಿ ನೋಡಿ. ಕಡಲೆ ಹಿಟ್ಟಿದು ಇದು ಟೇಸ್ಟು ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನೋಡಿ. ಇದಕ್ಕೀಗ ನಾನು ಒಂಚೂರು ಗರಂ ಮಸಾಲೆ ಸೇರಿಸ್ತೀನಿ, ಒಂದು ಅರ್ಧ ಸ್ಪೂನು. ಅದು ಆಪ್ಷನಲ್ಲು, ಗರಂ ಮಸಾಲೆ ಬೇಕು ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಅರ್ಧ ಸ್ಪೂನು ಗರಂ ಮಸಾಲೆ ಸೇರಿಸ್ತೀನಿ. ಮತ್ತು ಇಲ್ಲಿ ನಾನು ಆಚೆ ಚಿಕನ್ ಮಸಾಲ ಇದೆ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ಒಂದು ನಾನೊಂದು ಒಂದು ಸ್ವಲ್ಪ ಸೇರಿಸ್ತೀನಿ ಇಲ್ಲಿ ನೋಡಿ. ಇಲ್ಲಿ ಚೂರು ಚಿಕನ್ ಮಸಾಲ ಸೇರಿಸ್ತೀನಿ, ಏಕೆಂದರೆ ಚಿಕನ್ ಫ್ಲೇವರ್ ಬರಬೇಕಲ್ವ, ಹಾಗಾಗಿ ಹಾಗಾಗಿ ಬೇಡ ಅಂದರೆ ನೀವು ಸ್ಕಿಪ್ ಸ್ಕಿಪ್ ಮಾಡ್ಕೊಬೋದು, ಗರಂ ಮಸಾಲೆನೇ ಸಾಕು ಅಂತ ಹೇಳಿದ್ರೆ. ನಾನು ಬೇಕು ಅನ್ನಿಸ್ತು ನಾನು ಹಾಕ್ತಿದ್ದೀನಿ ಇಲ್ಲಿ ನೋಡಿ. ಸ್ವಲ್ಪ ನಾನು ಗರಂ ಮಸಾಲೆ ಸೇರಿಸ್ತಾ ಇದ್ದೀನಿ, ಚಿಕನ್ ಮಸಾಲ ಸಾರಿ. ಮತ್ತು ಇದಕ್ಕೆ ನಾನು ಖಾರದ ಪುಡಿ ಸೇರಿಸ್ತೀನಿ. ನಮಗೆಷ್ಟು ನಮಗೆ ಖಾರ ಬೇಕು ಅನ್ನೋ ಲೆಕ್ಕಕ್ಕೆ ನಾನು ಖಾರ ಸೇರಿಸ್ತೀನಿ ಇಲ್ಲಿ. ನಾನು ಒಂದು ಅರ್ಧ ಕೆ ಜಿ ತೊಗೊಂಡಿರೋದ್ರಿಂದ ನಾನು ಒಂದೂವರೆ ಸ್ಪೂನಷ್ಟು ಇಲ್ಲಿ ಖಾರದ ಪುಡಿ ಹಾಕ್ತೀನಿ. ಮತ್ತು ನಾನೇನು ಕಲರ್ ಏನು ಸೇರಿಸಲ್ಲ ಇದಕ್ಕೆ.
ಮತ್ತಿಲ್ಲಿ ಉಪ್ಪಿಗೆ ರುಚಿಗೆ ಉಪ್ಪು ಹಾಕು ಉಪ್ಪು ತೊಗೊಂಡಿದ್ದೀನಿ ಅಲ್ಲಿ. ನಾವು ಎಷ್ಟು ಬೇಕೋ ರುಚಿಗೆ ನೋಡಿಕೊಂಡು ನಾವು ಉಪ್ಪು ಸೇರಿಸ್ಕೊಳೋಣ. ನನ್ನ ಕೈ ಅಳತೆಗೆ ನಾನು ಉಪ್ಪು ಹಾಕ್ತಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಒಂದು ಅರ್ಧ ಸ್ಪೂನ್ ಒಂದು ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡಿ. ಮತ್ತು ಇಲ್ಲಿ ಸ್ವಲ್ಪ ನಿಂಬೆಹಣ್ಣು ತೊಗೊಂಡು ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಇದನ್ನು ಸೇರಿಸ್ಕೊತೀನಿ ನೋಡಿ. ನಾನು ಒಂದು ಹೋಳು ನಿಂಬೆಹಣ್ಣು ಸೇರಿಸ್ಕೊಂಡು ಎಲ್ಲ ಒಂಚೂರು ಮಿಕ್ಸ್ ಮಾಡಿಕೊಂಡು ಅದೊಂಚೂರು ನೆನೆಗ್ಲಿಕ್ಕೆ ಬಿಡೋಣ ಅಂತೆ. ನೆನೆಲಿಕ್ಕೆ ಬಿಟ್ಕೊಂಡು ಆಮೇಲೆ ಒಂಚೂರು ಅದಕ್ಕೆ ಎಳ್ಳು ಸೇರಿಸ್ಕೊಂಡು ಇದು ಮಾಡುವಾಗ ನೋಡಿ ಚೂರು ನೀರು ಹಾಕ್ಕೊಳೋಣ, ಸ್ವಲ್ಪ ಗಟ್ಟಿಯಾಗಿದೆ. ನಾವೇನು ಮಾಮೂಲಿ ನಾವು ಕಬಾಬಿಗೆ ನಾವು ತೊಗೊತೀವೋ ನಾವು ಅದೇ ನಾವು ಬ್ಯಾಟರ್ ನಾವು ತೊಗೊತಾ ಇದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ಈ ಟೈಮಲ್ಲಿ ಸ್ವಲ್ಪ ಉಪ್ಪು ನೋಡ್ಕೊಳೋಣ. ಉಪ್ಪು ಬೇಕು ಅಂದರೆ ಹಾಕ್ಕೊಳೋಣ, ಬೇಡ ಅಂತ ಸಾಕು ಅಂದರೆ ಸ್ಕಿಪ್ ಮಾಡೋಣಂತೆ ನೋಡಿ. ಜಾಸ್ತಿ ಅಂತ ಹೇಳಿ ಮಾಡ್ಕೊಳ್ಳೋದು ಬೇಡ ನೋಡಿ. ಈ ಥರ ಮಾಡಿಕೊಂಡು ನಾವು ಡೀಪ್ ಫ್ರೈ ಆದ್ರೂ ಮಾಡ್ಕೊಬೋದು, ಇಲ್ಲಾಂದರೆ ಹಂಚಿನ ಮೇಲಿಟ್ಟು ಶಾಲೋ ಫ್ರೈ ಆದರೂ ಮಾಡ್ಕೊಬೋದು. ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಡೀಪ್ ಫ್ರೈನೇ ಮಾಡ್ಕೊತೀನಿ ನೋಡಿ. ಎಲ್ಲ ಕರೆಕ್ಟಾಗಿದೆ ಉಪ್ಪು ಎಲ್ಲ. ಈಗ ಅದನ್ನು ಏನು ಸುವರ್ಣಗೆಡ್ಡೆ ಸ್ಲೈಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಹತ್ತು ನಿಮಿಷ ನಾವು ನೆನೆಯಕ್ಕೆ ಬಿಡೋಣ. ಅದು ಎಣ್ಣೆಗೆ ಹಾಕೋ ಟೈಮಲ್ಲಿ ಸ್ವಲ್ಪ ಎಳ್ಳು ಒಂಚೂರು ಕೊತ್ತಂಬರಿ ಸೇರಿಸ್ಕೊಳೋಣ ನೋಡಿ. ನಾನು ಇವಾಗ ಸುವರ್ಣ ಸ್ಲೈಸನ್ನು ಈ ಕಡೆ ಸೇರಿಸ್ಕೊತಿದ್ದೀನಿ. ಸೇಮ್ ನಾವೇನು ಚಿಕನ್ ಕಬಾಬ್ ಮಾಡ್ತೀವೋ ಅದೇ ಒಂದು ಫ್ಲೇವರ್ ಕೊಡುತ್ತೆ ಇದಕ್ಕೆ. ಏಕೆಂದರೆ ನಾವು ಚಿಕನ್ ಕಬಾಬಿಗೆ ಏನು ಹಾಕ್ತೀವೋ ಅದನ್ನೇ ಹಾಕ್ಕೊಂಡಿದ್ದೀವಿ. ಶ್ರಾವಣ ಅನ್ನೋ ಲೆಕ್ಕದಲ್ಲಿ ಕೆಲವರು ನಾನ್ ವೆಜ್ ತಿನ್ನೋಲ್ಲ, ಅದೊಂಥರ ಫೀಲಿಂಗ್ ಅದೇ ಥರ ಬರುತ್ತೆ. ಇದು ಏನು ನಾವು ಚಿಕ್ಕ ಕಬಾಬ್ ಮಾಡ್ಥರ ಮಾಡ್ತಿದ್ದೀವಿ ಅದೇ ಥರ ಕಬಾಬ್ ಬರುತ್ತೆ. ನಾವು ಶ್ರಾವಣದಲ್ಲಿ ತಿನ್ನಲ್ಲ ಒಂದು ತಿಂಗಳು, ಹಿಂಗೆ ಗೌರಿ ಆದಮೇಲೆ ಗೌರಿ ಗಣೇಶ ಆದಮೇಲೆ ನಾವು ತಿನ್ನೋದು. ಹಾಗಾಗಿ ನಮಗೂ ಬೇಕು ಅನ್ನಿಸ್ತು, ಹಾಗಾಗಿ ಅದು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡೋಣ ವೀಕ್ಷಕರೇ ಒಂದು ಅರ್ಧ ಗಂಟೆ. ಅಷ್ಟೊತ್ತಿಗೆ ಇದೆಲ್ಲ ಒಂಚೂರು ನೆನ್ಕೊಂಡು ಒಂದು ಸ್ವಲ್ಪ ಸರಿ ಹೋಗುತ್ತೆ.
ಆಮೇಲೆ ನಾವು ಸ ಇದನ್ನು ಮಾಡುವಾಗ ಎಣ್ಣೆಗೆ ಹಾಕುವಾಗ ಅದಕ್ಕೆ ಒಂಚೂರು ಎಳ್ಳು, ಒಂಚೂರು ಕೊತ್ತಂಬರಿ ಸೇರಿಸ್ಕೊಳೋಣ. ನೋಡಿ, ಮಾಡ್ಕೊಂಡು ಈ ಥರ ನೋಡಿ ಇಟ್ಕೊಳೋಣ. ಆಮೇಲೆ ನಿಮಗೆ ಒಂದು ಹತ್ತು ನಿಮಿಷ, ಒಂದು ಕಾಲು ಗಂಟೆ, ಇಪ್ಪತ್ತು ನಿಮಿಷ ಆಗಲಿ ವೀಕ್ಷಕರೇ, ಅದನ್ನು ಎಣ್ಣೆಗೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ಈಗ ಒಂದು ಅರ್ಧ ಗಂಟೆ ಆಗಿದೆ ಇದು. ಇದಕ್ಕೆ ಒಂದು ಸ್ವಲ್ಪ ನಾನೀಗ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ನೋಡಿ, ಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನು, ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಸೇರಿಸ್ತೀನಿ ನಾನು. ಯಾಕೆಂದರೆ ಮೇಲೆ ಒಂಚೂರು ಬಿಳಿ ಬಿಳಿಯಾಗಿ ಚೆನ್ನಾಗಿರುತ್ತೆ, ಒಂಚೂರು ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೂ ಅಷ್ಟೇ. ಅಲ್ಲಿ ನೋಡಿ, ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾನು ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ, ಚೂರು ಎಣ್ಣೆಗೆ ಹಾಕ್ತೀನಿ. ನೋಡಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ ವೀಕ್ಷಕರೇ. ನಾವು ಒಂದೊಂದೇ ಇಲ್ಲಿಗೆ ಹಾಕ್ತೀನಿ. ಈಗ ತೋರಿಸ್ತೀನಿ ನಿಮಗೆ. ಆಯಿತು, ಇದು ಮಾಡಿಕೊಂಡು ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಆಗ್ತಾಯಿದೆ ಈಗ. ನೋಡಿ ಈಗ ಇವಾಗ ಆಗಿದೆ, ಇದು ಕ್ರಿಸ್ಪಿ ಆಗಿದೆ ಇದು. ಇವಾಗ ಈ ಟೈಮಲ್ಲಿ ನೋಡಿ ಇದು ಸ್ವಲ್ಪ ನೊರೆ ಎಲ್ಲ ಕಡಿಮೆ ಆಗಿದೆ. ನೊರೆ ಕಡಿಮೆ ಆಗಿದೆ, ಇದು ಆಗಿದೆ ಅನ್ನೋ ಒಂದು ಅರ್ಥ ಬರುತ್ತೆ. ಇದು ಒಂಚೂರು ತಕ್ಕೊಳೋಣ. ಇದು ಬೆಂದ್ಬಿಟ್ರೆ ನೊರೆ ಬರಲ್ಲ, ಹಂಗಾಗಿ ನೋಡಿ ಇದನ್ನು ತೆಗೆದ್ಬಿಟ್ಟು ಈ ಕಡೆ ಸೇರಿಸ್ಕೊಂತೀನಿ ನಾನು. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಇದ್ರ ಮೇಲೆ ನಾವು ಹಾಕ್ಕೊಳೋಣಂತೆ. ನೋಡಿ ಎಷ್ಟು ಗರಿ ಗರಿಯಾಗಿ ಕಾಣಿಸೋ ಶಬ್ದ ಬರುತ್ತೆ ಹಾಕಿದ್ದು. ಸ್ವಲ್ಪ ನಾವು ಕರ್ಬೇವಿನ ಸೊಪ್ಪು ಸೇರಿಸ್ಕೊತೀನಿ ಇಲ್ಲಿ. ಈ ಕರ್ಬೇವಿನ ಸೊಪ್ಪು ಏನಾಗ ಏನಾಗುತ್ತೆ, ಸ್ವಲ್ಪ ಅರೋಮ ಚೆನ್ನಾಗಿ ಬರುತ್ತೆ ಕರ್ಬೇವಿಂದು, ಅದಕ್ಕೆ ತುಂಬ ಚೆನ್ನಾಗಿ ರುಚಿನೂ ಬರುತ್ತೆ. ಹಾಗಾಗಿ ನೋಡಿ ಇವಾಗ ಇದನ್ನು ತಕ್ಕೊಳೋಣ ಈ ಕಡೆ. ನಾವೇನು ಕಬಾಬು ತಿಂತೀವೋ ವೀಕ್ಷಕರೇ, ಅದೇ ಒಂದು ಫ್ಲೇವರ್ ಬರುತ್ತೆ. ನಾವು ಶ್ರಾವಣದಲ್ಲಿ ನಾವು ಏನು ನಾವು ನಾನ್ ವೆಜ್ ತಿನ್ನಲ್ಲ, ಚಿಕನ್ ತಿನ್ನಲ್ಲ, ಮಟನ್ ತಿನ್ನಲ್ಲ ಅನ್ನೋರು ಆರಾಮಾಗಿ ಇದು ಮಾಡಿಕೊಂಡು ತಿನ್ಕೊಬೋದು. ನಾವೇನು ಚಿಕನ್ ನಾವು ಮಾಡ್ಕೊತೀವೋ ಅದೇ ಒಂದು ಫ್ಲೇವರು ಇದಕ್ಕೂ ಬರುತ್ತೆ, ಅದೇ ಒಂದು ಫೀಲಿಂಗ್ ಇರುತ್ತೆ ನಾವು ಚಿಕನ್ ತಿಂತಾಯಿದ್ದೀವಿ ಅನ್ನೋ ಒಂದು. ಹಾಗಾಗಿ ನಾನು ಮತ್ತೆ ಒಂದು ಸರಿ ಹಾಕ್ಕೊತೀನಿ ನಾನು ಸರಿ. ನೋಡಿ ಇದೊಂದು ಸರಿ ಹಾಕ್ಕೊಂಡು ನಾವು ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ವೀಕ್ಷಕರೇ, ನಿಮಗೆ ಯಾವ ಥರ ಬಂದಿದೆ ಅಂತೇಳಿ.
ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ನಾನು ಸುವರ್ಣಗೆಡ್ಡೆ ಕಬಾಬ್ ಮಾಡಿದ್ದೀನಿ. ಅದು ಸೇಮ್ ಚಿಕನ್ ಕಬಾಬ್ ಥರನೇ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಒಂಚೂರು ಗಾರ್ನಿಷಿಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣಂತೆ ನೋಡಿ. ಬೇಕಾದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ನಾ ಶ್ರಾವಣ ನಮಗೆ ಫೀಲೇ ಬರೋದಿಲ್ಲ, ನಾನು ಯಾವ ರೀತಿ ನಾನ್ ವೆಜ್ ತಿಂತಿಲ್ಲ ಅನ್ನೋದು ಲೆಕ್ಕಕ್ಕೆ ಬರುತ್ತೆ ನೋಡಿ. ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿ ಅನಿಸುತ್ತೆ. ಮತ್ತು ನೋಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮೇಲೆ ಹಾಕ್ಕೊತೀನಿ ನೋಡಿ ವೀಕ್ಷಕರೇ. ಆ ಥರ ಬಂದಿದೆ ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನೆಲ್ಗೆ. ಧನ್ಯವಾದಗಳು ವೀಕ್ಷಕರೇ.